ಅಜಯ್, ಮಗು ಯಾಕೋ ಇಷ್ಟು ಚಿಕ್ಕದಾಗೈತೆ?
ನನಗೇನು ಗೊತ್ತಿಲ್ಲಮ್ಮ. ಅಮ್ಮ, ಕಣ್ಣೇ ಬಿಟ್ಟಂಗಿಲ್ಲಲ್ಲ?
ಹ್ಞೂ ಹ್ಞೂ ಬಿಟ್ಟಿಲ್ಲಪ್ಪ, ಕಣ್ಣೇ ಬಿಟ್ಟಿಲ್ಲ. ಕೂದಲೆಲ್ಲ ನೋಡು, ನಿನ್ನಂಗೆ ಅವೆ. ತಲೆ ತುಂಬ ಕೂದಲವಲ್ಲೋ.
ಹ್ಞೂನಮ್ಮ, ಎಷ್ಟು ಚಿಕ್ಕದಾಗೈತೆ ನೋಡಮ್ಮ.
ಅದಕ್ಕೆ ಅಪ್ಪ ಹೇಳೋದು, ಪ್ರೆಗ್ನೆಂಟ್ ಆಗಿದ್ದಾಗ ಹುಷಾರಾಗಿ ನೋಡ್ಕೊಬೇಕು ಅಂತ. ನಿನ್ನ ದುರಾಂಕಾರದಿಂದ ಎಳೆ ಮಗು ಅನ್ಭೋಗ್ಸೋದಾಗೈತೆ ಅಲ್ಲ. ಅಷ್ಟು ನೋವು ಕೊಟ್ಟಿದ್ಯಾ ಹುಡುಗಿಗ? ಹಾಂ, ನೋಡಿ ಇವಾಗ ಮಗು ಅನ್ಭೋಗಿಸ್ತೈತೆ. ಏನಪ್ಪ ಮಾಡೋದು? ಹ್ಞೂ.
ಇಪ್ಪತ್ತೈದು ದಿವಸ ಕರೆಂಟ್ನಾಗೆ ಇಕ್ಬೇಕಂತಮ್ಮ.
ಹ್ಞೂ, ಹೇಳಿದ್ರಲ್ಲ ಮಗು ಜಾಸ್ತಿ ವೀಕ್ ಐತೆ ಅಂತ. ಹ್ಞೂ ನಡಿಯಪ್ಪ, ಜಾಸ್ತಿ ಹೊತ್ತು ತಿರ್ಕೊಡ್ದಂತ ಇನ್ಫೆಕ್ಷನ್ ಆಗ್ತೈತೆ ಅಂತ.
ಹ್ಞೂ ಸರಿ ಬಾಮ್ಮ. ಅಮ್ಮ, ಡಾಕ್ಟ್ರು ಬರ್ತಾವ್ರೆ ಕೇಳಮ್ಮ.
ಹ್ಞೂ ಇರು ಕೇಳ್ತೀನಿ. ಓ ಏನಮ್ಮ ಅಖಿಲಮ್ಮ, ತಾಯಿ ಆರೋಗ್ಯವಾಗಿದ್ದಾರಾ? ಹ್ಞೂ ಸರ್, ಆರೋಗ್ಯವಾಗಿದ್ದಾರೆ ಸರ್. ಮಗು ನೋಡಿದ್ರಾ? ನೀವೇನು ಬೇಜಾರು ಮಾಡ್ಕೊಂಬೇಟಮ್ಮ ಅಖಿಲಮ್ಮ. ಮಗು ಏನು ನಾನು ಗ್ಯಾರಂಟಿ ಹೇಳೋಕ್ಕಾಗಲ್ಲಮ್ಮ. ಯಾಕಂತಂದರೆ ನಾವು ಮಾಡೋ ಪ್ರಯತ್ನ ಎಲ್ಲ ಮಾಡ್ತಾ ಇದ್ದೀರಿ. ಮಗು ತೀರನೇ ಸಣ್ಣ ಇದೆ, ತುಂಬ ವೀಕ್ ಇದೆಯಮ್ಮ ಮಗು, ಏನು ಮಾಡೋಕ್ಕಾಗಲ್ಲ ಸರ್. ಹಾಗೆಲ್ಲ ಹೇಳ್ಬೇಡಿ ಸರ್. ಅಲ್ಲಮ್ಮ, ಇರೋದನ್ನ ಹೇಳ್ಬೇಕಲ್ಲಮ್ಮ. ಹಾಂ, ಮತ್ತೆ ಏನಾದರೂ ಹೆಚ್ಚು ಕಡಿಮೆ ಆಗೋದು ನೀವು ಫಸ್ಟೇ ಹೇಳಿಲ್ಲ ಸರ್ ಯಾಕೆ ಅನ್ನೋದು. ಅದೆಲ್ಲ ಗಲಾಟೆ ಯಾಕಮ್ಮ, ಮುಂಚೆನೇ ಹೇಳ್ಬೇಕಲ್ಲ. ನಾವು ಮಗುಗೆ ಗ್ಯಾರಂಟಿ ಕೊಡಲ್ಲಮ್ಮ. ನಾವು ಮಾಡೋ ಪ್ರಯತ್ನ ಎಲ್ಲ ಮಾಡ್ತೀವಿ, ಅದು ದೇವ್ರಿಚ್ಛೆ, ಏನು ಮಾಡೋಕ್ಕಾಗಲ್ಲ. ಓ ಏನಪ್ಪ ವಿಜಯ್? ಸರ್, ಪಾಪು ಹೆಂಗಿದೆ? ನಿಮ್ಮ ತಾಯಿವರ್ಗೆ ಅದೇ ಹೇಳ್ತಿದ್ದೆ ವಿಜಯ್, ಮಗು ಗ್ಯಾರಂಟಿ ಕೊಡೋಕ್ಕಾಗಲ್ಲ ಅಂತ. ನಾವೇನು ಮಾಡೋಕ್ಕಾಗಲ್ಲ, ನಮ್ಮ ಪ್ರಯತ್ನ ಎಲ್ಲ ನಾವು ಮಾಡ್ತಾ ಇದ್ದೀವಿ, ಅದ್ರ ಮೇಲೆ ದೇವ್ರಿಚ್ಛೆ. ನೋಡೋಣ, ಇನ್ನು ನಾಳೆ ನಾಳಿದ್ದವರೆಗೂ ಅಬ್ಸರ್ವಲ್ಲಿ ಇಟ್ಟಿದ್ದೀವಿ, ಆಮೇಲೆ ನೋಡೋಣ ಏನಾಗುತ್ತೆ ಅಂತ. ಸರ್, ಯಾಕೆ ಸರ್ ಈ ಥರ ಹೇಳ್ತಾ ಇದ್ದೀರಾ? ನಾವು ಎಷ್ಟೋ ವರ್ಷಗಳಿಂದ ಈ ಹಾಸ್ಪಿಟಲ್ಗೆ ಬಂದು ಬರ್ತಾ ಇದ್ದೀವಿ ನಿಮ್ಮನ್ನೇ ನಂಬ್ಕೊಂಡು. ಇವಾಗ ನೀವು ಈ ಥರ ಹೇಳಿದ್ರೆ ಏನು ಸರ್? ವಿಜಯ್, ಇರೋದನ್ನೇ ಹೇಳ್ತಾ ಇದ್ದೀನಿ ನಾನು. ನಮ್ಮ ಹಾಸ್ಪಿಟ್ಲಲ್ಲಿ ಏನು ಫೆಸಿಲಿಟಿ ಇದೆ ಅದು ಮಗುಗೆ ಕೊಡ್ತಾ ಇದ್ದೀವಿ. ಅದ್ರ ಮೇಲೆ ನೋಡೋಣ. ನಾನು ಹೇಳಿದ್ನಲ್ಲ ತ್ರೀ ಫೋರ್ ಡೇಸ್ ನೋಡೋಣ ಅಂತ. ಸರ್, ಆಗಲ್ಲ ಅಂತಂದರೆ ಹೇಳಿ, ನಾವು ಬೇರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀವಿ. ಇದೇ ಕಾಸ್ಟ್ಲಿ ಹಾಸ್ಪಿಟಲ್ ಅಂತ ನಿಮ್ಗೆ ಗೊತ್ತು. ಇನ್ನೂ ಕಾಸ್ಟ್ಲಿ ಹಾಸ್ಪಿಟಲ್ಗೆ ಹೋದ್ರು ಅವ್ರು ಹೇಳೋದು ಇಷ್ಟೇ ಅಲ್ವಾ ವಿಜಯ್? ಹಾಂ, ನಾವಾದರೂ ನೀವು ತುಂಬ ಪರಿಚಯ ಅಂತ ಏನೋ ನೋಡೋಣ ಈ ಥರ ಆಗಿದೆ ಅಂತ ಹೇಳ್ತಾ ಇದ್ದೀವಿ. ಅವ್ರು ಅದು ಹೇಳಲ್ಲ ನಿಮಗೆ, ನೋಡೋಣ ನೋಡೋಣ ಅಂತ ಹೇಳ್ತಾರೆ. ಹಾಂ, ಸುಮ್ಮನೆ ಯಾಕೆ ಇಲ್ದಿದ್ದೆಲ್ಲ ತೊಂದರೆ ತೊಗೊತೀರಾ? ನೋಡೋಣ ಇರಿ. ಯಾಕೋ ವಿಜಯ್ ಹಂಗೆ ಕೂತ್ಕೊಂಬಿಟ್ಟೆ? ಹಾಂ, ನೀನು ಹಂಗೆ ಕೂತ್ಕೊಂಡ್ರೆ ನಮ್ಮ ಕೈ ಕಾಲು ಆಡ್ತೈತಾ? ಹಾಂ, ಏನು ಮಾಡೋದಮ್ಮ ಇವಾಗ? ಏನಪ್ಪ, ನನಗೇನು ದಿಕ್ಕೇ ತೋಚ್ತಾ ಇಲ್ಲ. ಅಮ್ಮ, ಕವಿತಾ ಹತ್ರ ಇದೆಲ್ಲ ಹೇಳ್ಬಿಡಮ್ಮ, ಇವಾಗ ಡೆಲಿವರಿ ಆಗುತ್ತೆ, ಮತ್ತೆ ಏನಾದರೂ ಪ್ರಾಬ್ಲಮ್ ಆದತ್ತೋ? ಇಲ್ಲಪ್ಪ, ಇಲ್ಲ ಇಲ್ಲ, ನಾನೇನು ಹೇಳಿಲ್ಲ. ಅಖಿಲಮ್ಮ, ಬಾಣಂತಿದೇನು ತೊಂದರೆ ಇಲ್ಲ, ಆರಾಮಾಗಿದ್ದಾರೆ. ಬೇರೆ ಕಡೆಯಿಂದ ಡಾಕ್ಟ್ರನ್ನ ಕರೆಸ್ತೀರೋ ಇಲ್ಲ ಫಾರಿನ್ದ ಕರೆಸ್ತೀರೋ, ಎಲ್ಲಿಂದನಾದರೂ ಕರೆಸಿ, ನಮ್ಮ ಮಗು ನಮ್ಗೆ ಉಳಿಬೇಕಷ್ಟೇ.
ಅಲ್ಲಿಂದ ಕರೆಸ್ಬೋದು ವಿಜಯ್, ತುಂಬ ದುಡ್ಡಾಗುತ್ತಲ್ಲ ಸರ್. ದುಡ್ಡು ಬಗ್ಗೆ ಯಾಕೆ ಯೋಚನೆ ಮಾಡ್ತಾ ಇದ್ದೀರಾ ನೀವು? ದುಡ್ಡು ಬಗ್ಗೆ ಯೋಚನೆ ಮಾಡಬೇಡಿ ಸರ್, ನನಗೆ ಮಗು ಮುಖ್ಯ.
ಓಕೆ ಓಕೆ ಓಕೆ, ಮಕ್ಕಳ ಡಾಕ್ಟ್ರನ್ನ ಕರೆಸ್ತೀನಿ ನಾನು, ಸರಿನಾ?
ಸರಿ ಸರ್, ಬೇಗ ಕರೆಸಿ ಸರ್.
ಹೌದು ಸರ್, ಬೇಗ ಕರೆಸಿ ಸರ್, ಯಾಕೋ ಮಗು ನೋಡಿದ್ರೆ ನಮ್ಗೆ ಭಯ ಆಗ್ತಾಯಿದೆ.
ಸರಿನಮ್ಮ, ಬೇಗ ಕರೆಸ್ತೀನಿ. ಅಖಿಲಮ್ಮ.
ಬಾ ದೇವಮ್ಮ.
ಅಖಿಲಮ್ಮ, ಬಾಣಂತಿ ಮಗು ಎಲ್ಲ ಚೆನ್ನಾಗವ್ರಾ?
ಏನು ಚಂದನೋ ಏನೋ ಬಿಡು ದೇವಮ್ಮ, ಯಾಕೋ ಮುನ್ಸಿಗೆ ಬೇಜಾರಾಗೋಗೈತೆ ರಾತ್ರಿಯಿಂದ.
ಯಾಕೆ ಅಖಿಲಮ್ಮ, ಏನಾಯ್ತು ಅಖಿಲಮ್ಮ?
ಕವಿತಾ ಚೆನ್ನಾಗೋಳೆ ದೇವಮ್ಮ, ಮಗುನೇ ಜಾಸ್ತಿ ವೀಕ್ ಐತೆ ದೇವಮ್ಮ. ಕರೆಂಟ್ನಾಗ ಇಕ್ಕೋರೆ, ಇಪ್ಪತ್ತೈದು ದಿವಸ ಕರೆಂಟ್ನಾಗ ಇಕ್ಬೇಕಂತೆ.
ಇದೇನು ಅಖಿಲಮ್ಮ ಹಿಂಗೆ ಹೇಳ್ತಾ ಇದ್ದೀರಾ? ಇಪ್ಪತ್ತೈದು ದಿವಸ ಕರೆಂಟ್ನಾಗ ಇಕ್ಕಷ್ಟು ವೀಕ್ ಐತಾ ಮಗು?
ಹ್ಞೂನಮ್ಮ, ಜಾಸ್ತಿ ವೀಕ್ ಐತೆ.
ಅಲ್ಲ, ಇವಳೇನು ಒಟ್ಟಿಗೆ ಏನೋ ಸರಿಯಾಗಿ ತಿಂತಾ ಇದ್ಲೋ ಇಲ್ಲೋ? ಹಾಂ, ಅದ್ಯಾಕಮ್ಮ ಇಷ್ಟು ವೀಕ್ ಆಯ್ತು?
ಓದ್ ತಿಂತಾ ಇದ್ಲು ದೇವಮ್ಮ, ಏನು ಬೇಕೋ ಎಲ್ಲ ತಂದಿಕ್ತಾ ಇದ್ನು ವಿಜಯ್, ಸವಿತಾ ಕೇಳೋಕೆ ಮುಂಚೆನೇ ಬಿಸಿ ಬಿಸಿ ಊಟ, ಏನು ಮೂರೊತ್ತು ಹಾಲು ಎಲ್ಲ ಕೊಟ್ಟು ಚೆನ್ನಾಗೇ ನೋಡ್ಕೊತಾ ಇದ್ಲು. ಅದೇನು ಮನ್ಸಾಗಿ ಇಕ್ಕೊಂಡು ಕೊರಿತಾ ಇದ್ಲು ಅದೇನೋ. ಇವಾಗ ನೋಡು ಮಗುಗೆ ಹಿಂಗಾಗೈತೆ. ಅದಕ್ಕೆ ಎಲ್ಲ ದೊಡ್ಡವ್ರು ಹೇಳೋದು, ಬಸ್ರಂಗ್ ಸಿಗ್ಲಿದ್ದಾಗ ಚೆನ್ನಾಗಿ ನೋಡ್ಕೊಬೇಕು, ದೇವ್ರ ಧ್ಯಾನ ಮಾಡಬೇಕು, ಕೋಪ ಮಾಡ್ಕೊಂಡು ಕೊಡ್ತು, ನೋವು ತಿನ್ಕೊಡ್ತು, ಒಳ್ಳೆ ಮಾತು ಮಾತಾಡಬೇಕು ಅಂತ. ಅದೆಲ್ಲ ಇವಾಗ ಮಗು ಮೇಲೆ ಪರಿಣಾಮ ಬೀಳ್ತೈತೆ ನೋಡಿ, ಇವಾಗ ಹಿಂಗಾಗೈತೆ.
ಅಲ್ಲಮ್ಮ, ನಿಮ್ಮ ಮನೆಗೆ ಏನಕ್ಕೆ ಕಡಿಮೆ ಆಗೈತಮ್ಮ? ಹಾಂ, ಪ್ರತಿಯೊಂದು ಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಆಯ್ತಲ್ಲ, ಯಾಕೆ ಅವಳು ಹಿಂಗೆಲ್ಲ ಮಾಡಿದ್ಲು?
ದಂಡಿಯಾಗಿದ್ರು ಮನ್ಸಿಗೆ ನೆಮ್ಮದಿ ಬೇಕಲ್ಲ ದೇವಮ್ಮ. ಹಾಂ, ಹೇಳ್ತಾರೆ ಅವ್ರಿಗೇನಪ್ಪ ದುಡ್ಡು ದಂಡಿಗೆ ಐತೆ ಅಂತ. ದುಡ್ಡಿದ್ರೆ ಏನು ಪ್ರಯೋಜನ, ನೆಮ್ಮದಿ ಬೇಕಲ್ಲ. ನೆಮ್ಮದಿ ಯಾರ ಕಡೆಯಿಂದ ಸಿಕ್ಕಬೇಕು ಅವ್ರಿಗೆ ಸಿಕ್ಕಬೇಕು. ಅವ್ರ ಕಡೆಯಿಂದನೇ ನೆಮ್ಮದಿ ಸಿಕ್ಕಿಲ್ಲ ಅಂತಂದರೆ ಏನು ಮಾಡ್ತಾರೆ, ಏನು ಮಾಡ್ತಾರೆ ಹೇಳು? ಗಳಿಕೊಂದು ನಾಟಕ, ಗಳಿಕೊಂದು ಮಾತು, ಎದ್ರೆ ಒಂದು ಜ್ಞಾನ, ಕೂತ್ರೆ ಒಂದು ಜ್ಞಾನ, ಕಳ್ಳಾಟಗಳಾಡೋದು, ಇವೆಲ್ಲ ನೋಡಿ ನೋಡಿ ಅವಳಿಗೂ ಮನ್ಸಿಗೆ ಬೇಜಾರಾಗೋಯ್ತು. ಏನು ಮಾಡೋಕ್ಕೈತೆ ದೇವಮ್ಮ, ನಾನು ಕೇಳ್ಕೊಂಬಂದಿರೋ ಹಣೆ ಬರ ಏನು ಅರಿತ್ ಕಂದ್ರೆ ಅನ್ಭವಿಸ್ತೈತಿ ಇವತ್ತು.
ಅಮ್ಮ, ಇವಾಗ ಏನಾಯ್ತು? ಸುಮ್ಮನೆ ಇರಮ್ಮ. ಹಾಸ್ಪಿಟ್ಲಲ್ಲೂ ಏನಮ್ಮ?
ನನ್ನ ಮನ್ಸಾಗಿ ನೋವು ನಾನು ದ್ಯಾವಮ್ಮನ ಹತ್ರ ಹೇಳ್ಕೊಂತ ಇದ್ದೀನಪ್ಪ. ಏನು ಮಾಡೋಕ್ಕತ್ತೈತೆ, ಯಾರ ಹತ್ರ ಹೇಳೋಣ ನಾವು?
ಇವಾಗ ಆಗಿದ್ದೆಲ್ಲ ಆಗೋಯ್ತು, ಇನ್ಯಾಕೆ ಸುಮ್ಮನೆ ರೀ. ಅಖಿಲಮ್ಮ, ಡಾಕ್ಟ್ರು ಏನು ಹೇಳಿದ್ರಮ್ಮ?
ಏನು ಸುಮ್ಮನೆ ಇರೋದು, ಏನು ಬಿಡೋದು ಬಿಡಪ್ಪ. ಇನ್ನು ಯಾವಾಗ ಬುದ್ಧಿ ಬರ್ತದೋ ಏನೋ. ಮನ್ಯಾಗ ಬಸ್ರಂಗ್ ಸವಳೆ ನಾನು ಹೆಂಗಿರ್ಬೇಕು ಏನಪ್ಪ ಅನ್ನೋ ಇದೇ ಇಲ್ಲ. ಆವಾಗ ನೋಡಿದ್ರೆ ಅವಳೆ ಅವಳ ಕೈಲೋ ಏಟಿಗೆ ತಿಮ್ಮಿಟ್ಟು ಬಂದ, ಆವಾಗ ಒಂದಷ್ಟು ದುಡ್ಡು ಖರ್ಚು. ಇವಾಗ ಇವ್ನು ಮಾಡಿರೋ ಕೆಲ್ಸಕ್ಕೆ ಇವಾಗ ಒಂದಷ್ಟು ದುಡ್ಡು ಖರ್ಚು. ಬಸ್ರಂಗ್ ಸವಳಪ್ಪ, ನಾವು ಹೆಂಗಿರ್ಬೇಕಪ್ಪ ಮನೆಗ ಅನ್ನೋ ಜ್ಞಾನನೇ ಇಲ್ಲ. ಬಾಯಿಗೆ ಬಂದಂಗೆ ಮಾತಾಡೋದು ಅವಳೆದುರುಗಡೆನೆ. ಏನು ಹೇಳ್ತಾ ಇದ್ದೆ ಅಮ್ಮ? ಗ್ಯಾರಂಟಿ ಕೊಡೋಕ್ಕಾಗಲ್ಲ ಮಗುನ ಅಂತ ಹೇಳಿದ್ರು.
ಏನು ಹೇಳ್ತಾ ಇದ್ದೀರಾ ಅಖಿಲಮ್ಮ?
ಇರೋ ವಿಷಯನೇ ಹೇಳ್ತಾ ಇದ್ದೀನಿ ಅಮ್ಮ, ಯಾಕೋ ಮನ್ಸಿಗೆ ಬಲೆ ಬೇಜಾರಾಗ್ಬಿಟ್ಟೈತೆ.
ಅಮ್ಮ ಸರಿನಮ್ಮ, ನಾನು ಮನೆ ಹತ್ರ ಹೋಗ್ಬಿಟ್ಟು ಬರ್ತೀನಿ.
ಹ್ಞೂ ಸರಿನಪ್ಪ ಆಯಿತು. ಸವಿತಾ ಇವಾಗ ಹೋಗ್ಬಿಟ್ಟು ಬಂದ್ಲ?
ಕವಿತಕ್ಕೆ ಬಟ್ಟೆ ಇರಲಿಲ್ಲಲ್ಲ, ಅದಕ್ಕೆ ತೊಗೊಂಡು ಬಂದವಳೆ. ಹ್ಞೂ ಸರಿ ಹೋಗಪ್ಪ.
ಬಾಣಂತಿ ಚೆನ್ನಾಗೋಳೇನಮ್ಮ?
ಹ್ಞೂ ಚೆನ್ನಾಗವಳೆ ದೇವಮ್ಮ, ಚೆನ್ನಾಗವಳೆ. ಮಗುದ ಇವಾಗ ಬಾಧೆ. ಹೋಗ್ದೇವಮ್ಮ, ಕವಿತಾ ಮಾತಾಡ್ಸೋಗು.
ಹಾಂ ಸರಿ ಅಖಿಲಮ್ಮ. ಹೆಂಗಿದೆಮ್ಮ ಕವಿತಾ? ಅಮ್ಮ ಇವಾಗ ಬಂದ? ಹ್ಞೂನಮ್ಮ ಇವಾಗ ಬಂದೆ. ಸವಿತಾ ರಾತ್ರಿನೇ ಫೋನ್ ಮಾಡಿದ್ಲು, ಇನ್ನು ಅಷ್ಟೊತ್ತಿನಾಗ ಬಸ್ಸುಗಳು ಅವು ಸಿಕ್ಕಲ್ಲಲ್ಲಮ್ಮ, ಅದಕ್ಕೆ ಬೆಳಗ್ಗೆನೆ ಹೊರಟು ಬನ್ನೆ. ಅಮ್ಮ ಮಗು ನೋಡ್ಕೊಂಬಂದ, ಚೆನ್ನಾಗೋಳ? ಹ್ಞೂ ನೋಡ್ಕೊಂಬಂದಮ್ಮ, ಚೆನ್ನಾಗೋಳೆ. ಒಂದೆರಡು ದಿವಸ ಕರೆಂಟ್ ಇಕ್ಕಿದ್ರೆ ಸರೋತದಂತೇಳು. ಏನಮ್ಮ ಸವಿತಾ ಮಗು ಇಲ್ಲಿ ಮಲ್ಕೊಂಡವಳೆ? ಅಮ್ಮ ನಾನು ರಾತ್ರಿ ಪಕ್ಕದಾಗ ಇರಿಲ್ಲಲ್ಲ, ಅವ್ರ ಅಪ್ಪನ ಪಕ್ಕದಾಗ ಮಲ್ಕೊಂಡು ನಿದ್ದೆನೇ ಮಾಡಿಲ್ಲ ಅಂತ ಹೇಳ್ತಾನೆ ಇದ್ಲಂತೆ. ಅದಕ್ಕೆ ಇವಾಗ ಮನೆಗೆ ಹೋಗಿದ್ದೆ ಕವಿತಾಗ ಬಟ್ಟೆ ತರಕ, ಹಂಗೆ ಎತ್ಕೊಂಬನ್ನೆ ನಿದ್ದೋತಾವಳಮ್ಮ. ಅಮ್ಮ ತಾತನ್ ಬಂದಿಲ್ಲಮ್ಮ? ಇಲ್ಲಮ್ಮ ತಾತನ್ ಬಂದಿಲ್ಲ. ತಾತನವ್ರು ರೇಖಾ ನೀವು ಅಪ್ಪನೂ ಎಲ್ಲ ಹೂವು ಬಿಡ್ಸಕ್ ಹೋದ್ರು, ನಾನು ಅಡುಗೆ ಮಾಡಿಟ್ಬಿಟ್ಟು ಬನ್ನಮ್ಮ. ನಂಗೇನೋ ದಿಗ್ಲಾತೈತಮ್ಮ, ಮಗು ನಾನು ನೋಡೇ ಇಲ್ಲ. ಏನೂ ದಿಗ್ಲಿಲ್ಲಮ್ಮ, ಮಗು ಚೆನ್ನಾಗಿ ಅವಳೆ, ಅವ್ರ ಅಪ್ಪನಂಗೆ ಅವಳೆ. ಕೂದ್ಲು ಗೀದ್ಲೆಲ್ಲ ತಲೆ ತುಂಬ ಅವೇ ಕೂದಲು. ಯಾಕಮ್ಮ ಅಖಿಲಮ್ಮ ಯಾಕೋ ಬೇಜಾರಾಗಿದ್ರು? ಹಾಂ ಏನಾಯ್ತು ಮನೆಗೆ ನಿನ್ನ ಜಗಳ ಮಾಡ್ಕೊಂಡ್ರೇನು? ಹಂಗೇನಿಲ್ಲಮ್ಮ, ಅಜಯ್ ಅವರು ನಾನು ಬೇರೆ ಇರ್ತೀನಿ ಅಂತ ನಾಲ್ಕೈದು ದಿವಸದಿಂದ ಹಳೆ ಮನೆಗೆ ಇದ್ರು. ಈ ಮನೆಗೆ ಈ ಕಡೆ ಮನೆಗೆ ನಾವು ಮುಂಚೆ ಇದ್ರಲ್ಲ ಆ ಮನೆಗೆ, ಅದಕ್ಕೆ ಅಖಿಲಮ್ಮನ ಬೇಜಾರು. ಯಾಕ ಬೇರೆ ಇದ್ದಿದ್ದು? ಅದೇ ರೇಖಾನು ರಶ್ಮಿಕಾ ಮೂರು ಮೂರು ಲಕ್ಷ ಪಿಕ್ಚರ್ ಮಾಡಿದ್ರಲ್ಲ ನಮ್ಮ ಯಜಮಾನ್ರು, ಅದಕ್ಕೆ ನಾನೊಂದು ಮಾತು ಕೇಳಿಲ್ಲ ಅಂತ ಬೇಜಾರು ಮಾಡ್ಕೊಂಡು. ಸಣ್ಣ ಪುಟ್ಟದಕ್ಕೆಲ್ಲ ಬೇಜಾರು ಮಾಡ್ಕೊಂಡು ಕೊಟ್ಟಮ್ಮ. ಪಾಪ ಏನು ಮಾಡ್ತೀಯಮ್ಮ, ತಂದೆ ತಾಯಿ ಇಲ್ಲದ ಮಕ್ಕಳು. ಹಾಂ ಏನು ಮಾಡೋಕ್ಕತ್ತೈತೆ, ಏನೋ ಒಂದು ಸಹಾಯ ಮಾಡಬೇಕು ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಳೋವರ್ಗು. ಹ್ಞೂನಮ್ಮ, ನಮಗೂ ಅದೇ ಬೇಜಾರು. ಪಾಪ ಎಂಥ ಪರಿಸ್ಥಿತಿ ನೋಡಮ್ಮ ಮಕ್ಕಳ್ಕ. ಹ್ಞೂನಮ್ಮ, ತಾಯಿ ಏನೋ ಇಲ್ಲ, ಈ ತಂದೆ ಕುಡ್ಕುನು ಇಪ್ಪತ್ನಾಲ್ಕು ಗಂಟೆ ಕುಡಿಯೋದು ಕುಡಿಯೋದು ಕುಡಿಯೋದು. ಅವತ್ತು ವಿಜಯಪ್ಪನ ಬರಿಲ್ಲ ಅಂದ್ರೆ ಇನ್ನೇ ಅದೆಷ್ಟು ಗಲಾಟೆ ಮಾಡೋಣ ಏನೋ ಮನೆ ಹತ್ರ. ಇಷ್ಟು ಬಿರಿ ನಾನು ನಿದ್ದೆ ಆಗೋಯ್ತಾ ನಿಂದು? ಹಾಂ ಏನು ಮಾತಾಡಿದ್ರು ಎಲ್ಲದಕ್ಕೂ ಹ್ಞೂ ಹ್ಞೂ. ಇನ್ನಾರು ಸ್ವಲ್ಪ ಪಚ್ಚನಕ್ಕಾಗಿಲ್ಲ ಮೊನ್ನೆ? ಹಾಂ ಯಾಕೆ ಎದ್ದಿದ್ದು? ಹ್ಞೂ ನಿನ್ನ ಪಪ್ಪ ನಿನ್ನ ಪಕ್ಕದಾಗೆ ಕೂತ್ಕೊಂಡಿರ್ತಾರೆ, ನಿಮ್ಮ ಪಪ್ಪನ್ಗೆ ಏನು ಕೆಲಸ ಇಲ್ಲ. ಓಹೋ ಪಪ್ಪ ಅಂತೆ ಪಪ್ಪ.